ಕಾಣದ ದೇವರ ಹುಡುಕುವುದು ಯಾಕೆ ದಿವ್ಯಾ ಪ್ರಭು. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾವು ನೀವೆಲ್ಲರೂ ಕಾಣದ ದೇವರ ಹುಡುಕುವುದು ಬಿಟ್ಟು ಮನುಷ್ಯ ಮನುಷ್ಯರಲ್ಲಿ ಇರುವ ದೇವರನ್ನ ಕಾಣಬೇಕು. ಉಳ್ಳವರು ಶಿವಾಲಯ ಮಾಡಿಹರು, ನಾನೇನು ಮಾಡುವೆ ಬಡವನಯ್ಯ, ಎನ್ನ ಕಾಲೆ ಕಂಬ ದೇಹವೇ ದೇಗುಲ, ಶಿರಹೊನ್ನ ಕಲಶವಯ್ಯ ಕೂಡಲ ಸಂಗಮ ದೇವ, ಕೇಳಯ್ಯ ಸ್ಥಾವರ ಕಳಿ ಉಂಟು ಜಂಗಮ ಕಳವಿಲ್ಲ ಎಂಬ ಬಸವಣ್ಣನವರ ವಚನ ಹೇಳಿದ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭುರವರ ವಚನಕ್ಕೆ ಸಭಿಕರ ಎಲ್ಲ ಚಪ್ಪಾಳೆ ಹಾಗೂ ಸಂತಸ ವ್ಯಕ್ತಪಡಿಸಿದರು. ಭಾರತದ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಅನುಷ್ಠಾನಗೊಳಿಸಿ ಜಗತ್ತಿಗೆ ಜಾತ್ಯತೀತ ಸಮಾಜ ಶೋಷಣೆ ರಹಿತ ಹಾಗೂ ಕಾಯಕ ದಾಸೋಹದ ಕ್ರಾಂತಿಕಾರಿ ತತ್ವ ಆದರ್ಶವನ್ನ ಸಾರಿದ ಬಸವಣ್ಣನವರು ಭಾರತ ಪ್ರಥಮ ಸ್ವಾತಂತ್ರ್ಯ ವಿಚಾರವಾದಿ ಎಂದು ವಿಧಾನ ಪರಿಷತ್ತಿನ ಸಭಾಪತಿಗಳಾದ ಬಸವರಾಜ ಹೊರಟ್ಟಿರವರು ಹೇಳಿದರು. ಈ ಕಾರ್ಯಕ್ರಮದ ಮಾಜಿ ಶಾಸಕ ಚಂದ್ರಕಾಂತ್ ಬೆಲ್ಲದ್ರವರು ಅಧ್ಯಕ್ಷತೆ ವಹಿಸಿದ್ರು. ಡಾಕ್ಟರ್ ವೀರಣ್ಣ ರಾಜೋರ್, ಲಿಂಗರಾಜ್ ಅಂಗಡಿ, ಡಿಎಂ ಹಿರೇಮಠ್, ಗುರುರಾಜ್ ಹುಣಸಿಮರದ್ ಉಪಸ್ಥಿತರಿದ್ದರು. ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಸಹಾಯಕ ನಿರ್ದೇಶಕ ಕುಮಾರ್ ಬೆಕ್ಕೇರಿ ಸ್ವಾಗತಿಸಿದರು. ರವಿ ಕುಲಕರ್ಣಿ ಕಾರ್ಯಕ್ರಮ ನಿರೂಪಿಸಿದರು. ಸಾವಿರಾರು ಮಹಿಳೆಯರು ಮತ್ತು ಪುರುಷರು ಭಾಗವಹಿಸಿದ್ದರು.
ನಾನು ಹೇಳಿ ನನ್ನ ಮಾತನ್ನು ಮುಗಿಸೋಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತಿನ ಎಷ್ಟೋ ಪರಿಸ್ಥಿತಿನಲ್ಲಿ ನಾವು ದೇವರ ಹೆಸರಿನಲ್ಲಿ, ಜಾತಿಯ ಹೆಸರಿನಲ್ಲಿ ಬೇರೆ ಇಷ್ಟಪಡ್ತೀವಿ. ಊರಲ್ಲಿ ಸಾಮಾನ್ಯವಾಗಿ ಜನರೆಲ್ಲರೂ ಕೂಡ ಕುತ್ಕೊಂಡು ಮಾತಾಡೋದಕ್ಕೆ ಒಂದು ಊರು ಕಟ್ಟೆ ಅಂತ ಹೇಳ್ತಾರೆ. ಆ ತರ ಮಾತಾಡ್ತಾ ಇದ್ದಾಗ ಒಬ್ಬ ಕೇಳ್ತಾ ಇದ್ದ, ಏನಪ್ಪಾ ಹೆಂಗ್ ನಡೀತಾ ಇದೆ ನಿಮ್ ಜೀವನ, ಏನ್ ನಡೀತಾ ಇದೆ ಅಂತ ಕೇಳಿದಾಗ, ಹೆಂಗೋ ನಡೀತಾ ಇದಪ್ಪ, ಏನ್ ಕೆಲಸ ಮಾಡ್ತಿದೀಯಾ ಅಂತ. ಏನ್ ಕೆಲಸ ಇಲ್ಲಿ ಏನ್ ಸಿಕ್ಕಿಲ್ಲ, ಏನಾದ್ರು ಮಾಡ್ಬೇಕು, ಏನೋ ಒಂದು ಹೊಲ ಎಲ್ಲ ತಗೊಂಡು ಏನಾದ್ರು ಒಂದು ಬೆಳೆ ಬೆಳೆದು ಏನೋ ಜೀವನ ಮಾಡ್ಬೇಕಲ್ಲ ಅಂತ ಅವನು ಹೇಳಿದ. ಎಲ್ಲಿ ತಗೊಂತೀಯ ನೀನು ಜಮೀನು ಅಂತ ಅವನು ಕೇಳಿದ. ಎಲ್ಲಾದ್ರೂ ನಮ್ಮ ಊರ್ ಪಕ್ಕದಲ್ಲಿ ಎಲ್ಲಾದ್ರೂ ಒಂದು ಐದು ಏಕರ್ ಗುತ್ತಿಗೆಗೆ ಸಿಕ್ಕಿದ್ರೆ ತಗೊಳ್ಳೋಣ ಅಂತ ಇದ್ದೀನಿ ಅಂತ ಹೇಳ್ದ. ಹೌದಾ, ತಗೊಂಡು ಏನ್ ಬೆಳಿತೀಯ ಅಂತ. ನಮ್ಮೂರ್ ಕಡೆ ಭತ್ತ ಬೆಳೀತಾರೆ, ಹಾಗಾಗಿ ಭತ್ತ ಬೆಳೆಯೋಣ ಇಲ್ಲ ಜೋಳ ಬೆಳೆಯೋಣ, ಆ ತರ ಏನಾದ್ರು ಬೆಳಿತೀನಿ ಅಂತ ಹೇಳಿ. ಇನ್ನೊಬ್ಬ ಕೇಳ್ತೀನಿ, ನನಗೆ ಕೇಳ್ತಾ ಇದ್ದೀನಿ ನೀನು, ನೀನೇನ್ ಮಾಡಕತ್ತೀಯ ಅಂತ ಅವನು ಇನ್ನೊಬ್ಬನಿಗೆ ಕೇಳಿ. ನನಗೂ ಏನ್ ಕೆಲ್ಸ ಇಲ್ಲ, ಹಾಗಾಗಿ ನಾನು ಒಂದು ಎರಡು ಹಸು ಮೂರು ಎಮ್ಮೆ ಏನಾದ್ರು ಒಂದು ಸಾಕೋಣ ಅಂತ ಇದ್ದೀನಿ ಅಂತ ಅವನು ಹೇಳಿದ್ದ. ಅದಕ್ಕೆ ಇವನ್ ಕೇಳ್ದ, ಆಯ್ತು ನೀನ್ ಎಮ್ಮೆ ಹಸು ಸಾಕೋದಾಯ್ತು, ನಿನ್ನ ಹತ್ರ ಹೊಲನೇ ಇಲ್ವಲ್ಲ, ಎಲ್ಲಿ ಹೋಗಿ ಮೇಯಿಸ್ತೀಯ ಅಂತ ಕೇಳಿ. ನಾನ್ಯಾಕೆ ಹೊಲ ತಗೊಳ್ಳಿ, ನೀನ್ ಚೆನ್ನಾಗಿ ಐದು ಎಕರೆ ನೀವು ಗುತ್ತಿಗೆ ತಗೊಂಡು ಚೆನ್ನಾಗಿ ಭತ್ತ ಬೆಳಿತೀಯಲ್ಲ, ಅಲ್ಲಿಗೆ ಮೇಯಿಸ್ತೀನಿ ನನ್ನ ಎಮ್ಮೆಯನ್ನು ಅಂತ ಶುರು ಮಾಡಿದ. ಇವನ್ಗೆ ಸಿಟ್ಟಾಯ್ತು, ಏ ನಾನು ಇಷ್ಟು ಕಷ್ಟಪಟ್ಟು ನಾನು ಗುತ್ತಿಗೆಗೆ ತಗೊಂಡು ಇಷ್ಟು ಚೆನ್ನಾಗಿ ಭತ್ತ ಬೆಳೆದ್ರೆ ನೀನ್ ಬಂದು ನನ್ನ ಹೊಲದಲ್ಲಿ ಮೇಯಿಸ್ತೀಯ, ಏನ್ ಮಾತಾಡ್ತೀಯ ಅಂತ ಅವರಿಬ್ಬರಿಗೂ ಜಗಳಾಡಿ ಎಲ್ಲ ಒಂದು ಗುಂಪು ಸೇರ್ಕೊಂಡು ಎಲ್ಲರೂ ಒಂದು ಗದ್ದಲೆ ಆಗಿ ಪೊಲೀಸ್ ಸ್ಟೇಷನ್ ವರೆಗೆ ಹೋದ್ರು. ಅಲ್ಲಿ ಹೋಗಿ ಎಫ್ ಐ ಆರ್ ಆಯ್ತು. ಆಮೇಲೆ ಕೋರ್ಟ್ಗೆ ಹೋದ್ರು. ಕೋರ್ಟ್ಗೆ ಹೋದ್ಮೇಲೆ ಜಡ್ಜ್ ಸಾಹೇಬ್ರು ಕೇಳ್ತಾರೆ, ಏನಪ್ಪ ಕೇಸು ಅಂತ. ಆ, ವಕೀಲರು ಹೇಳ್ತಾರೆ, ಇಲ್ಲ ಸರ್, ಇಬ್ರಿಗೂ ಇವರು ಜಮೀನಲ್ಲಿ ಇವರು ಮೇಯಿಸ್ತೀವಿ ಅಂತ ಹೇಳಿ ಅವ್ರನ್ನ ಹಾನಿ ಮಾಡ್ತಾರೆ ಅಂತ ಹೇಳಿ ಒಂದು ಜಗಳ ಆಗಿ ಈ ಕೇಸ್ ಬಂದಿದೆ. ಸರಿ ಆಯ್ತು ಬಿಡಿ, ಇಬ್ರು ನಿಂತಿದ್ದಾರೆ ಅಲ್ಲಿ. ಅವ್ರಿಗೆ ಕೇಳ್ತಾರೆ, ಆಯ್ತು ನಿಮ್ಮ ಹೊಲ ಅಂತ ಹೇಳಿದ್ರಲ್ಲ, ಏನೋ ಜಗಳ ಆಡಿದ್ರಲ್ಲ, ಯಾವ ಸರ್ವೆ ನಂಬರ್ ಹೇಳಿ ಅಂತ. ಅವನು ತಲೆ ಹಂಗೆ ಇದು ಮಾಡ್ಕೊಂಡು ಅವ್ನು ಹೇಳ್ತಾ ಇದ್ದ, ಇಲ್ಲ ಸಾಹೇಬ್ರೆ ನಾನು ಇನ್ನೂ ತಗೊಂಡಿಲ್ಲ, ತಗೊಳ್ಬೇಕು ಅಂತ ಇದ್ದೀನಿ ಅಂತ ಹೇಳಿ. ಸರಿ, ನೀನ್ ಯಾವ್ದೋ ಒಂದು ಮೇಯಿಸ್ತೀನಿ ಅಂತ ಹೇಳಿದ್ರಲ್ಲ, ನಿನ್ಗೆ ಎಷ್ಟು ಎಮ್ಮೆ ಇದೆ, ಎಷ್ಟು ಎಷ್ಟು ಹಸು ಇದೆ ಹೇಳು ಅಂದ್ರು. ನನ್ನ ಹತ್ರನೂ ಏನು ಇಲ್ಲ, ನಾನು ಇನ್ನು ಮುಂದೆ ತಗೊಬೇಕು ಅಂತ ಹೇಳಿದ್ರು. ಇವರಿಗೆ ಜಡ್ಜಿಗೆ ಏನ್ ಹೇಳೋದಂದ್ರೆ ಅರ್ಥ ಆಗಿಲ್ಲ. ನೀನು ಹೊಲ ತಗೊಂಡಿಲ್ಲ, ನೀನು ಎಮ್ಮೆ ತಗೊಂಡಿಲ್ಲ, ಮತ್ತೆ ಏನಕ್ಕೆ ಗದ್ದಲ ಮಾಡ್ಕೊಂಡು ಇಲ್ಲಿಗೆ ಬಂದು ನಿಂತಿದ್ದೀರಾ ಅಂತ ಕೇಳಿದ್ರು. ಈಗ ನೀವೆಲ್ಲ ಎಲ್ಲ ನಗ್ತಿದ್ದೀರಿ, ಯಾಕೆ ನಗ್ತಿದ್ದೀರಿ? ಇಲ್ಲದೆ ಒಂದು ಹಸುಗೆ, ಇಲ್ಲದೆ ಒಂದು ಜಮೀನಿಗೆ ಇಷ್ಟೊಂದು ಜಗಳಾಡ್ಕೊಂಡು ಕೋರ್ಟ್ವರೆಗೆ ಬಂದಿದಾರಲ್ಲ. ಆದ್ರೆ ನಾವು ಎಲ್ಲರೂ ಕೂಡ ಇವತ್ತು ಇಲ್ಲದೆ ಕಣ್ಣಿಗೆ ಕಾಣದೇ ಇರುವ ದೇವರ ಬಗ್ಗೆನೂ, ಇಲ್ಲದೆ ಇರುವ ವ್ಯವಸ್ಥೆ ಬಗ್ಗೆನೂ ಕೂಡ ಇಷ್ಟೊಂದೆಲ್ಲ ನಾವು ಜಗಳಾಡ್ಕೊಂಡು ನಾವು ಜೀವನ ಮಾಡ್ತೀವಿ ಅಂದ್ರೆ ನಮ್ಮನ್ನೆಲ್ಲ ಏನಂತ ಕರಿಬೇಕು ಹೇಳಿ? ಸೊ ಅದನ್ನೇ ಹೇಳಿದ್ರು ಬಸವಣ್ಣ ಅವರು, ಇದನ್ನ ನೀವು ಇದೆಲ್ಲ ಕೂಡ ಇದ್ರ ಬಗ್ಗೆ ಯೋಚನೆ ಮಾಡಬೇಡ್ರಿ, ಯಾಕಂದ್ರೆ ಎಲ್ಲಾರು ಎಲ್ಲ ಮಾಡಬಹುದು. ದೇವರ ಬಗ್ಗೆ ಅಂದ್ರೆ ಬರೀ ಒಂದು ದೇವಸ್ಥಾನ ಕಟ್ಟಿದ್ರೆ ಮಾತ್ರ ದೇವರಂತ ಅಲ್ಲ. ಒಂದು ವಚನದಲ್ಲಿ ಕೂಡ ಹೇಳ್ತಾರೆ, ಉಳ್ಳವರು ದೇವಾಲಯ ಕಟ್ಟುವರು, ನಾನೇನ್ ಮಾಡ್ಲಿ ಕೇಳಯ್ಯ, ನಾನ್ ಬಡವನಾಗಿದ್ದೆ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಮತ್ತೆ ನನ್ನ ಶಿರಸೆ ಉಣ್ಣ ಕಲಸ, ಕೂಡಲ ಸಂಗಮ ದೇವರೇ ಸಾವಿರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಮನುಷ್ಯನಿಗೆ ಕೂಡ ಯಾವಾಗ ಬೆಳೆ ಬರ್ತದೆ ಅಂದ್ರೆ, ಈಗ ಅಳಿವುಂಟಾಗುವ ಸಾವಿರವಾಗಿರುವ ನಮ್ಮ ದೇಹಕ್ಕೆ ಅಲ್ಲ, ಅದು ಒಳಗಡೆ ದೇವರು ಇದ್ದಾಗ ಮಾತ್ರ, ಒಳ್ಳೆಯ ವಿಷಯಗಳು ಇದ್ದಾಗ ಮಾತ್ರ ನಮಗೆ ಅಳಿವಿಲ್ಲ. ಹಾಗಾಗಿ ಮನಸ್ಸಿನೊಳಗೆ ಒಳ್ಳೆಯ ವಿಷಯಗಳನ್ನು ನೀವು ಬಿತ್ತನೆ ಮಾಡಿ, ಆವಾಗ ಈ ವಿಶ್ವ ಒಳ್ಳೆಯ ರೀತಿಯಲ್ಲಿ ಬೆಳೆಯುತ್ತದೆ ಅಂತ ಒಂದು ಮಾತನ್ನು ನಮ್ಮ ಬಸವಣ್ಣವರು ನಮಗೆ ಹೇಳಿದ್ದಾರೆ. ಅಂದ್ರೆ ಇವತ್ತು ಅದರ ಬಗ್ಗೆ ಎಲ್ಲರೂ ಕೂಡ ಚಿಂತನೆ ಮಾಡಿದ್ರೆ ನಿಜವಾದ ಒಂದು ಸಮಾಜದಲ್ಲಿ ಒಂದು ಬದಲಾವಣೆ ಬರ್ತದೆ, ಸುಧಾರಣೆ ಬರ್ತದೆ. ಅದು ಬರಬೇಕು ಅಂತ ಒಂದು ಉದ್ದೇಶದಿಂದಲೇ ಇವತ್ತು ನಾವು ಅವರನ್ನು ಸಾಂಸ್ಕೃತಿಕ ನಾಯಕರು ಅಂತ ನಾವು ಹೇಳಿದ್ದೀವಿ. ಹಾಗಾಗಿ ಅವರ ಮಾತುಗಳ ಒಂದು ದಾರಿನಲ್ಲಿ ನಾವು ನಡೆಯೋಕ್ಕೆ ನಾವು ಪ್ರಯತ್ನ ಮಾಡಬೇಕು. ನಮ್ಮ ಒಂದು ಸಮಾಜವನ್ನು ಒಳ್ಳೆಯ ನಿಟ್ಟಿನಲ್ಲಿ ತರಬೇಕು. ಆ ರೀತಿಯಲ್ಲಿ ನಾವು ಎಲ್ಲರೂ ಕೂಡ ಕೈ ಜೋಡಿಸಿ ಇವತ್ತಿಂದ ಒಂದು ಶಪಥವನ್ನು ಮಾಡಿ ನಮ್ಮ ಸಮಾಜದಲ್ಲಿ ಒಂದು ಸುಧಾರಣೆ ತರುವುದಕ್ಕೆ ನಾವು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳಿ ನನ್ನ ಪ್ರಾಸ್ತಾವಿಕ ನುಡಿಯನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗೆ ಅಭಿನಂದನೆ ಸಲ್ಲಿಸ್ತಿದ್ದೀನಿ. ವಿಶ್ವಗುರು ಬಸವಣ್ಣವರನ್ನು ನಮ್ಮ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಅಂತ ತಿಳ್ಕೊಂಡು ಹೇಳಿ ಡಿಕ್ಲೇರ್ ಮಾಡಿ ಎಲ್ಲ ಇಡೀ ನಾಡಿನ ತುಂಬ ಎಲ್ಲ ಕಾರ್ಯಕ್ರಮ ಮಾಡಬೇಕನ್ನುವಂಥ ನಿರ್ದೇಶನ ಕೊಟ್ಟದ್ದು. ಈಗಾಗಲೇ ಹಿಂದೆ ಅವರು ಮುಖ್ಯಮಂತ್ರಿ ಇದ್ದಾಗ ಸಹಿತ ಬಸವಣ್ಣವ್ರ ಫೋಟೋವನ್ನು ಎಲ್ಲ ಸರ್ಕಾರಿ ಕಚೇರಿ ಹಾಕ್ಬೇಕಂತ ಇದ್ದು ಹಾಕಿದ್ದಾರೆ, ಮತ್ತೊಂದು ಸರಿ ರಿಪೀಟ್ ಮಾಡಿದ್ದಾರೆ. ಅದಕ್ಕೆ ಈ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಮತ್ತು ಅವರಿಗೆ ನಾನು ಅಭಿನಂದನೆ ನಿಮ್ಮೆಲ್ಲರ ಪರವಾಗಿ ನಮ್ಮ ಪರವಾಗಿ ಅಭಿನಂದನೆ ಸಲ್ಲಿಸ್ತಿದ್ದೀನಿ. ಇವತ್ತು ನಮ್ಮ ಡಿ ಸಿ ಅವ್ರು ಮಾತಾಡಿದ ನಂತರ ನಾವೇನು ಮಾತಾಡ್ಬೇಕು ತಿಳಿಯೋದು ನಮಗೆ. ನಮ್ಮನ್ನು ಸೈಡ್ ಹೊಡೆದು ಬಿಟ್ರು ಅವರೆಲ್ಲ. ನೋಡಿ, ವಿಚಾರ ಮಾಡಿ, ತಮಿಳುನಾಡಿನಿಂದ ಬಂದು ಕರ್ನಾಟಕದಲ್ಲಿ ಅಧಿಕಾರಿ ಆಗಿ ಎಷ್ಟೊಂದು ಉತ್ತಮವಾದಂಥ ಕನ್ನಡವನ್ನು ಮಾತಾಡ್ತಾರಂದ್ರೆ ನಾವೆಲ್ಲರೂ ಅವರನ್ನು ಅಭಿನಂದಿಸಲೇಬೇಕು. ಇವತ್ತು ಅವರು ಚಿತ್ರದುರ್ಗ ಡಿ ಸಿ ಇದ್ರು. ಅವರು ಒಂದು ಕಾರ್ಯಕ್ರಮದಲ್ಲಿ ಹೆಣ್ಮಕ್ಳಿಗೆ ಕೆಲವು ವಿಚಾರಗಳು ಹೇಳ್ತಿದ್ರು, ನನಗೆ ಗೊತ್ತಿರಲಿಲ್ಲ. ನಾನು ನಮ್ಮ ಆಫೀಸಿಂದ ಅವ್ರ ನಂಬರ್ ಹುಡುಕಿ ಅವ್ರ ನಂಬರ್ ಕೇಳಿ ಅವ್ರ ಹೆಸರು ಕೇಳಿ ಅವ್ರಿಗೆ ಫೋನ್ ಮಾಡಿ ಅಭಿನಂದನೆ ಸಲ್ಲಿಸಿದ್ದೀನಿ. ಅಂದ್ರೆ ಒಂದು ಸಂಸ್ಕಾರವನ್ನು ಹೆಂಗೆ ಕೊಡಬೇಕು ಹೆಣ್ಮಕ್ಳಿಗೆ ಅನ್ನೋದು ಭಾಳ ಉತ್ತಮವಾದಂಥ ಪಾಠ ಮಾಡಿದರು. ಅವತ್ತು ಮಾಡಿದ ನಂತರ ಕರ್ಮಧರ್ಮ ಸಂಯೋಗದಿಂದ ಅವ್ರು ನಮ್ಮ ಜಿಲ್ಲೆಗೆ ಬಂದರು, ಇನ್ನಷ್ಟು ಖುಷಿ ಆಯ್ತು ನಮಗೆಲ್ಲ. ಅದಕ್ಕೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ನಿಮ್ಮೆಲ್ಲರ ಪರವಾಗಿ. ಇವತ್ತು ಇಡೀ ಜಗತ್ತಿನಲ್ಲೇ ಮೊಟ್ಟ ಮೊದಲಿಗೆ ಈ ಏನು ನಮ್ಮ ಪ್ರಜಾಪ್ರಭುತ್ವ ಅಂತಿದೆ ಅದನ್ನು ಅನುಭವ ಮಂಟಪದ ಮುಖಾಂತರ ಅಲ್ಲಂಪ್ರಭುರ ಅಧ್ಯಕ್ಷತೆಯಲ್ಲಿ ಬಸವಣ್ಣವರ ನೇತೃತ್ವದಲ್ಲಿ ಅನುಭವ ಮಂಟಪವನ್ನು ಮಾಡಿ ಜಗತ್ತಿಗೆ, ಇಡೀ ಜಗತ್ತಿಗೆ ಮೊಟ್ಟ ಮೊದಲ ಪ್ರಜಾಪ್ರಭುತ್ವ ಏನಂದ್ರೆ ಕಲಿಸಿದಂಥ ಮಹಾನ್ ವ್ಯಕ್ತಿಗಳು ಇವರು ಅನ್ನೋದನ್ನು ನಾನು ನೆನಪಿಡಬೇಕು. ಅದಕ್ಕೆ ನಾನೇನು ಮಾಡಿದೆ ಅಂದರೆ, ಈ ಐವತ್ತು ವರ್ಷದ ಈ ಕರ್ನಾಟಕ ಸಂಭ್ರಮದ ವಿಷಯದಲ್ಲಿ ಇಡೀ ನಮ್ಮ ಕರ್ನಾಟಕದ ವಿಧಾನ ಪರಿಷತ್ನ ಎಲ್ಲ ಸದಸ್ಯರಿಗೆ ಅನುಭವ ಮಂಟಪದ ಭಾವಚಿತ್ರವನ್ನು ಮಾಡಿಸಿ ನೂರು ಭಾವಚಿತ್ರವನ್ನು ಮಾಡಿಸಿ ಕೊಡಲಿಕ್ಕೆ ತೀರ್ಮಾನ ಮಾಡಿ ಈಗಾಗಲೇ ಕೆಲಸ ಪ್ರಾರಂಭವಾಗಿದೆ. ಅಟ್ಲೀಸ್ಟ್ ಅವ್ರ ಮನೆಯಲ್ಲಿ ಹಾಕೊಂಡು ಅನುಭವ ಮಂಟಪ ಏನು ಅನ್ನೋದು ನಮ್ಮ ರಾಜಕಾರಣಿಗಳಿಗೆ ಗೊತ್ತಾಗಲಿ ಅನ್ನುವಂಥ ದೃಷ್ಟಿಯಿಂದ ಬಾಲ್ಕಿ ಸ್ವಾಮಿಗಳಿಗೆ ನಾನು ಫೋನ್ ಮಾಡಿ ಅವರಿಂದ ಒಂದು ನೂರು ಫೋಟೋಗಳಿಗೆ ಆರ್ಡರನ್ನು ಕೊಟ್ಟಿದ್ದೀನಿ. ಅನುಭವ ಮಂಟಪ ನಮ್ಮ ಎಲ್ಲ ಕಚೇರಿಯಲ್ಲಿ ಇದೆ ಮತ್ತು ನನ್ನ ಕಚೇರಿಯಲ್ಲಿ ಅನುಭವ ಮಂಟಪವನ್ನು ಹಾಕಿದ್ದೀನಿ. ಈ ಮಾತನ್ನು ನಾನು ಯಾಕೆ ಹೇಳ್ತೇನೆ ಅಂದರೆ, ತಾತ್ಪರ್ಯ ಹಂಗೆ ಏನು ನಮ್ಮ ಡಿ ಸಿ ಅವ್ರು ಹೇಳಿದರು, ಇಲ್ಲದ್ರ ಸಲುವಾಗಿ ನಾವು ಬಡ ಬಡದಾಡೋದು ಭಾಳ, ಇಲ್ಲದ್ರ ಸಲುವಾಗಿ ಬಡದಾಡೋದು ಭಾಳ ಭಾಳ ಉತ್ತಮವಾದಂಥ ಉದಾಹರಣೆಯನ್ನು ಅವ್ರು ಹೇಳಿದರು. ಅವತ್ತಿನ ಕಾಲದಲ್ಲಿ ಬಸವಣ್ಣವರು ಎರಡೇ ಇದ್ದವರು, ಜಾತ್ಯತೀತ ಮಾನವ ಭಾವನೆ ಹೊಂದಬೇಕು, ಕಾಯಕವೇ ಕೈಲಾಸ. ಕಾಯಕವೇ ಕೈಲಾಸ ಅಂದ್ರೆ ಅನೇಕ ಮಂದಿ ಕೈಲಾಸ ತಿಳ್ಕೊಂಡ್ಬಿಟ್ಟಿದ್ರು. ನಾನು ಓದೋ ಓದುವಾಗ ಬರ್ತಾ ಬರ್ತಾ ಓದಿದಾಗ ಕಾಯಕ ಅಂದ್ರೆ ಏನು ಕ ಅವ್ರು ದುಡಿದಿರ್ತಾರೆ, ಅದನ್ನೆಲ್ಲರಿಗೂ ಸಮಾನವಾಗಿ ಹಂಚೋದಕ್ಕೆ ಕಾಯಕ ಅಂತಾರೆ. ಕಾಯಕವೇ ಕೈಲಾಸ, ಅದನ್ನು ಮಾಡಿದಾಗ ಮಾತ್ರ ಕೈಲಾಸ ಸಿಗುತ್ತೆ ಅನ್ನುವಂಥ ಮಾತನ್ನು ನಾವು ತಿಳ್ಕೊಬೇಕಾಗ್ತದೆ. ದೊಡ್ಡ ದೊಡ್ಡ ಮಹಾತ್ಮರು ನೋಡಿ ಅವ್ರ ಕೊನೆ ಹಿಂಗಾಗಿರ್ತದೆ. ಯಾವಾಗಲೂ ಬದಲಾವಣೆಗಳು ಸಮಾಜದಲ್ಲಿ ಭಾಳಷ್ಟು ವಿಪರೀತವಾದಂಥ ಪರಿಣಾಮವನ್ನು ಬೀರ್ತಾವೆ. ಅವತ್ತಿನ ಕಾಲಕ್ಕೆ ಅವರು ಜಾತ್ಯತೀತವಾದಂಥ ಮನೋಭಾವನೆ ಇಟ್ಟುಕೊಂಡಂಥ ಮಹಾನ್ ವ್ಯಕ್ತಿ ಅದನ್ನು ಪ್ರಾಕ್ಟಿಕಲ್ ಆಗಿ ತರಬೇಕು ಅನ್ನುವಂಥ ದೃಷ್ಟಿಯಿಂದ ಬೇರೆ ಬೇರೆ ಕೋ ಕೋಮಿನವರನ್ನು ಮದುವೆ ಮಾಡಿದಾಗ ಎಲ್ಲಿಗೆ ಬಂದ ಒತ್ತ ಉತ್ತಮವಾದಂಥ ಏನೊಂದು ಸಂಸ್ಕಾರವನ್ನು ಕೊಡಲಿಕ್ಕೆ, ಉತ್ತಮವಾದಂಥ ಒಂದು ನಿಯಮವನ್ನು ಪಾಲಿಸಲಿಕ್ಕೆ ಯಾರ್ಯಾರು ಹೇಳಿದಾರ ಅವರೆಲ್ಲ ಕೊನೆಗೆ ಅವ್ರ ಕೊನೆ ಭಾಳ ಟ್ರಾಜಿಡಿ ಆಗಿದೆ ಅನ್ನೋದನ್ನು ನಾವು ನೋಡಬೇಕಾಗಿದೆ. ಆದರೆ ಏನೇ ಆಗಲಿ, ಒಂಬತ್ತು ನೂರು ವರ್ಷಗಳ ಹಿಂದಿನ ಮಾತು ಇವತ್ತಿನವರೆಗೂ ನಾವು ಬಸವಣ್ಣನವರು ನಮ್ಮ ಜೀವಂತ ನಮ್ಮ ಎದುರಿಗೆ ಅದಾರ ಅನ್ನುವಂಥ ಭಾವನೆಯನ್ನು ನಾವು ತಿಳ್ಕೊಂಡಲ್ಲಿ ಇಷ್ಟೆಲ್ಲ ನಾವು ಜನ ಕೂಡಿದ್ವಿ. ನಮಗೂ ಮತ್ತು ಕೆಲವರು ಅನಿಸ್ತೈತಿ, ಮಂದೇ ಬರೋದು ಈಗಿನ ಕಾಲಕ್ಕೆ ಇಲ್ಲೇ ಸಾಕು, ಗಿಡ ತುಂಬಿದ್ರೆ ಸಾಕು ಅನ್ನುವಂಥದ್ದು ಒಂದು ಸರಿ ಅನಿಸ್ತಿದ್ದಿದೆ. ಆದರೆ ಬಸವಣ್ಣವ್ರ ಮೇಲೆ ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡಂಥವ್ರು ನೀವೆಲ್ಲ ಇಲ್ಲಿ ಬಂದಿರಿ, ಅದಕ್ಕೆ ನಿಮಗೆಲ್ಲ ನಾನು ಮೊದಲು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇಂಥ ಒಬ್ಬ ಮಹಾನ್ ಪುರುಷ ನಮ್ಮ ರಾಜ್ಯದಲ್ಲಿ ಹುಟ್ಟ್ಯಾರಂದ್ರೆ ನಾವು ಭಾಳ ಹೆಮ್ಮೆ ಪಡಬೇಕಾಗುತ್ತೆ. ಇಡೀ ಭಾರತ ದೇಶದಲ್ಲ, ಇಡೀ ರಾಷ್ಟ್ರದಲ್ಲಿ, ಇಡೀ ಜಗತ್ತಿನಲ್ಲೇ ಕರ್ನಾಟಕದ ನಕಾಶದಲ್ಲಿ ಬಸವಣ್ಣನವರು ಇದ್ದುದರಿಂದ ಕರ್ನಾಟಕ ಅನ್ನೋದು ಇಡೀ ಜಗತ್ತಿಗೆ ಪ್ರಸಿದ್ಧವಾದಂಥ ಒಂದು ನಾಡಾಗಿದೆ ಅನ್ನೋದು ನಾವು ನೆನಪಿಡಬೇಕು. ಅವತ್ತಿನ ಕಾಲಕ್ಕೆ ಅವ್ರು ಮಾಡಿದ ಜಾತ್ಯತೀತವಾದಂಥ ಭಾವನೆ ಇಟ್ಟುಕೊಂಡ್ರು, ಅನೇಕ ಸಾಮಾಜಿಕ ಕೆಲಸಗಳನ್ನು ಮಾಡಿದರು, ಏನೆಲ್ಲವನ್ನ ಮಾಡಿದರು. ಅವತ್ತಿನ ಕಾಲಕ್ಕೆ ಏನು ನಾವು ಸಾವಿತ್ರಿಬಾಯಿ ಫುಲೆನ ಓದ್ತಿದ್ವಲ್ಲ, ಅವತ್ತು ಆ ಹೆಣ್ಮಗಳ ಪರಿಸ್ಥಿತಿನೂ ಇದೇ ರೀತಿಯಾಗಿತ್ತು. ಅಂದರೆ ನಾವು ಯಾವ ಯಾವುದನ್ನು ವಿಚಾರ ಇತಿಹಾಸವನ್ನು ಓದ್ತಾ ಹೋದಾಗ ಹಿಂಗೆ ಬರ್ತಾರೆ. ಆದರೆ ಅವರು ತಮ್ಮ ಏನು ತಾವೊಂದು ಗುರಿಯನ್ನು ಇಟ್ಟಿದ್ರು ಅದನ್ನು ಬಿಡಲಿಲ್ಲ. ನಂಗೆ ಮೊನ್ನೆ ಓದ್ತಾ ಓದ್ತಾ ನೋಡಿದೆ, ಒಂದ್ಸರಿ ಬಸವಣ್ಣವ್ರ ಕಡೆ ಗಂಡ ಹೆಂಡತಿ ಒಬ್ಬ ಹೆಣ್ಮಗಳು ಬಂದಿದ್ರಂತೆ. ಬಂದು ಇವರು ಸಂಜೆದಾಗ ಅವಾಗೇನೋ ಲೈಟ್ ಗೀಟ್ ಏನಿರಲಿಲ್ಲ, ಮೇಣಬತ್ತಿ ಹಚ್ಕೊಂಡು ಏನೋ ದೀಪ ಪಣತಿ ಹಚ್ಕೊಂಡು ಕೂತಿರಂತೆ. ಅವ್ರು ಬಂದಾಗ, ಏನೋ ನೀವು ಯಾಕೆ ಬಂದಿರಿ? ಇಲ್ಲ, ನಮ್ಮ ಮಗಳನ್ನ ಗಂಡ ಹೊರಗೆ ಹಾಕ್ಯಾನ, ಅದಕ್ಕೆ ನೀವು ಎಲ್ಲ ಅವ್ರು ಇದನ್ನ ಹೇಳ್ಬೇಕಂದ್ರೆ ಅಂದ್ಕೂಡ ಅವ್ರು ಇಮಿಡಿಯೇಟ್ಲಿ ಆ ದೀಪ ಆರಿಸಿ ಮತ್ತೊಂದು ದೀಪ ಹಚ್ಚಿದ್ರಂತ. ಎಲ್ಲ ಆದ ನಂತರ ಅವನೊಂದು ಸ್ವಲ್ಪ ಮಾನಸಿಕ ಆಯ್ತು. ಅವ್ನು ಯಾರು ಬಂದಿದ್ರಲ್ಲ ಅಂದ್ರೆ ಅವರು ಕೆಳಗಿನ ಸಮಾಜದವ್ರಂತ ಮಾನಸಿಕ ಆಯ್ತು. ಮಹಾಪ್ರಭು ತಪ್ಪು ತಿಳ್ಕೊಳ್ಳೋ ಒಂದು ಮಾತು ಕೇಳ್ತೀನಿ, ನಾವು ಬಂದಾಗ ನೀವು ದೀಪ ಹಚ್ಚಿದ್ರಿ, ನನ್ನ ಮನಸ್ಸಿನ ಮೇಲೆ ಯಾಕೋ ಒಂಥರ ಪರಿಣಾಮ ಆಗತೈತಿ, ನಾವು ಕೆಳಮೆ ಕೆಳಜಾತಿಯವ್ರು ಅಂತೇಳಿ ಈ ಥರ ಐತೇನೋ ಅಂತ. ಅವ್ರು ಹೇಳಿದ್ರಂತ, ನೋಡಪ್ಪ, ನೀವು ಬರುವಾಗ ನಾನು ಸರ್ಕಾರಿ ಕೆಲಸ ಮಾಡ್ತಿದ್ದೆ, ಅದು ಸರ್ಕಾರಿ ಎಣ್ಣೆ ಅದು ದೀಪ, ನೀ ಪ್ರೈವೇಟಾಗಿ ಬಂದು ನನ್ನ ಬತ್ತಿ ನನ್ನ ದೀಪ ಹಚ್ಚೀನಿ ಅಂತ ಹೇಳಿದ್ರು. ಅವತ್ತಿನ ರಾಜಕಾರಣ ಇವತ್ತಿನ ರಾಜಕಾರಣ ವಿಚಾರ ಮಾಡಿದ್ರೆ ಏನಂತೀರಿ ನೀವು? ನೀವು ಹೇಳಿ ನೋಡೋಣ. ಇವೆಲ್ಲ ನಮ್ಮ ಭಾಷಣಗಳಲ್ಲಿ ಮಾತ್ರ ಸೀಮಿತವಾಗ್ಯಾವ. ಎಷ್ಟು ಮಂದಿ ಬಸವಣ್ಣವ್ರ ತತ್ವವನ್ನು ಅಳವಡಿಸ್ಯಾರ? ಒಬ್ಬರು ಸಹಿತ ಸಿಗ್ತಾರೋ ಡೌಟ್ ನನಗೆ, ಒಂದು ಒಂದು ಪರ್ಸೆಂಟ್ ಅಂತ. ಕೆಲವರು ಆಚಾರ ವಿಚಾರ ಕೆಲವು ಮಾಡ್ಬೋದು, ಬಟ್ ಅವರಂಗ ಸಂಪೂರ್ಣವಾದಂಥ ಕ್ರಾಂತಿಕಾರಿ ಮನೋಭಾವನೆಯನ್ನು ನಾವು ಇಟ್ಕೊಂಡಿಲ್ಲ. ಎಷ್ಟೋ ಮಂದಿಗೆ ಬಸವಣ್ಣವ್ರ ಫೋಟೋವನ್ನು ಸರ್ಕಾರಿ ಕಚೇರಿಗೆ ಹಾಕಿದಾಗ ಅಲ್ಲಿ ಹೋಗಿ ಕುತ್ಕೊಂಡು ನಾವು ನಮ್ಮ ಕಚೇರಿಗೆ ಹಾಕಿರ್ತೀವಿ, ಯಾರೋ ಬಂದು ಕುತ್ಕೊಂಡಿರ್ತಾರೆ, ಅವ್ರಿಗೆ ಹಾಲ್ ಹಾಕಿರ್ತೀವಿ, ಬಸವಣ್ಣವ್ರ ಬಗ್ಗೆ ಮಾತಾಡ್ತಾರೆ ಅವರು. ಅಂದ್ರೆ ಏನು ಕಲಿತಾರೆ ಅಟ್ಲೀಸ್ಟ್ ಏನಂದ್ರೆ ಬಸವಣ್ಣನವ್ರು ಏನು ಅನ್ನೋದನ್ನು ಸಾಮಾನ್ಯ ಜನರಿಗೂ ತಿಳುವಳಿಕೆ ಮಾಡಲಿಕ್ಕೆ ಸರ್ಕಾರ ಏನು ಬದ್ಧತೆಯನ್ನು ತೋರಿಸ್ತಿದೆಯಲ್ಲ, ನಿಜವಾಗಿ ನಾವೆಲ್ಲ ಅದನ್ನು ಅಭಿಮಾನ ಪಡಬೇಕಾಗ್ತದೆ. ನಮ್ಮೆಲ್ಲರ ಕರ್ತವ್ಯ. ನಾನು ನಿಮಗೆಲ್ಲರಿಗೂ ವಿನಂತಿ ಮಾಡ್ಕೊಳ್ತೀನಿ. ನಿನ್ನೆ ನನಗೆ ವಿಧಾನಸೌಧದಲ್ಲಿ ನಾವೆಲ್ಲ ಬಸವಣ್ಣವರ ಕಾರ್ಯಕ್ರಮ ಮಾಡಿ ಇದನ್ನು ಇನಾಗ್ರೇಷನ್ ಮಾಡಿ ನಾವೆಲ್ಲ ಕೊಟ್ಟೆವು. ಅವರು ಫೋಟೋ ಕೊಟ್ಟರು, ಎಲ್ಲರಿಗೂ ಒಂದು ಫೋಟೋ ಕೊಟ್ಟರು. ನಾನು ಕೊನೆಗೆ ಹೇಳಿದ್ದೀನಿ, ಟಿ ವಿಯಾಗ ನೋಡಿರ್ಬೇಕು, ದಯಮಾಡಿ ಫೋಟೋ ಹೋದ್ರೆ ನಿಮ್ಮ ಮನೆಯಲ್ಲಿ ಹಾಕೋರಿ, ಎಲ್ಲೆಲ್ಲಿ ಇಡಬೇಡ್ರಿ ಅಂತ ಹೇಳಿ ನಾನು ಹಾಕೋಬೇಕಾಗುತ್ತೆ. ನಮ್ಮ ಮಕ್ಕಳು ಕೇಳಬೇಕಾಗುತ್ತೆ, ಸಂಸ್ಕಾರ ಏನು ಅಂತ ತಿಳ್ಕೊಬೇಕಾಗುತ್ತೆ. ಅದಕ್ಕೆ ನಾನು ಹೆಚ್ಚಿಗೆ ಮಾತನಾಡೋದಿಲ್ಲ. ಇವತ್ತು ಅವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕರಂತ ಮಾಡಿದಾಗ ಅನೇಕ ಜನ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ, ಅನೇಕ ಜನ ಸಾಹಿತಿಗಳಿದ್ದಾರೆ, ತಿಳುವಳಿಕೆ ಇದ್ದಾರೆ, ಮಾಡ್ತಾರೆ. ಇದು ಏನಂದ್ರೆ ಬಸವಣ್ಣವ್ರು ಯಾವುದೇ ಒಂದು ಜಾತಿಗೆ ಸೀಮಿತವಾದವರಲ್ಲ. ದುರ್ದೈವ ನಮ್ಮ ದೇಶದಲ್ಲಿ ಅಂದ್ರೆ ಒಬ್ಬೊಬ್ಬರನ್ನ ಒಂದೊಂದು ಜಾತಿ ಸೀಮಿತ ಮಾಡಿಬಿಡ್ತಾರೆ. ಅಂಬೇಡ್ಕರ್ನ ಒಂದು ಜಾತಿಗೆ ಸೀಮಿತ ಮಾಡ್ತಾರೆ, ವಾಲ್ಮೀಕಿ ಅವ್ರನ್ನೊಂದು ಜಾತಿ ಸೀಮಿತ. ಅದೇನಂದ್ರೆ ಅವಾಗಿನ ಕಾಲಕ್ಕಿಂತ ಇವಾಗೇನು ಕಲ್ತವ್ರು ಭಾಳ ಮಂದಿ ಈಗ ಕಲ್ತವರಲ್ಲೇ ಜಾಸ್ತಿ ಜಾಸ್ತಿ ಆಗೈತೆ. ಕಲ್ತವರು, ತಿಳುವಳಿಕಿದ್ದವರು, ದೊಡ್ಡ ದೊಡ್ಡ ಹುದ್ದೆ ಇವರಲ್ಲೇ ಜಾತಿ ಜಾಸ್ತಿ ಆಗೈತೆ. ಈಗ ಹಂಗೆ ಬರ್ತಾ ಬರ್ತಾ ಮತ್ತೆ ಏನಾಗೈತೆ ಅಂದ್ರೆ, ನಮ್ಮ ಮನೆಗೆ ಒಬ್ರು ಬಂದಿದ್ರು ಈಗ, ಅವ್ರ ಮಗಳ ನಿಶ್ಚಯ ಕಾರಣಕ್ಕೆ ನಾಳೆ ಬರ್ಬೇಕಂತೇಳಿ.
ಅವರು ಸಹಜ ಹೇಳ್ತಾ ಹೇಳ್ತಾ ಯಾವ ಊರು ಏನಂತ ಕೇಳಿದೆ. ಸರ್ ಇಂಥ ಊರು ಇಂಥ ಊರು ಅಂದ್ರೆ ಅಂದ್ಕೂಡಲೇ ನೀವು ನೋಡಿದ್ದೀರಿ, ನೋಡಿ ಮಾಡಿದ್ರಿ. ಅವರೇ ನೋಡ್ಕೊಂಡಾರ ಸರ್, ಅವ್ರು ಯಾವ ಜಾತಿಯವ್ರು ನಮ್ಗೆ ಗೊತ್ತಿಲ್ಲ, ಒಟ್ಟಿನ ಮದುವೆ ಮಾಡ್ತೀವಿ ಅಂದರು. ಭಾಳ ಖುಷಿ ಪಟ್ಟೆ ನಾನು ಅಂದೆ. ನಾನು ಇವತ್ತು ಈ ಏನು ಅದೇನು ಕೆಲವರು ತಪ್ಪು ತಿಳ್ಕೊತಾರೋ ಕೆಲವು ಸರಿ ತಿಳ್ಕೊತಾರೋ ಗೊತ್ತಿಲ್ಲ, ಬಟ್ ದೇಶದ ರಾಜ್ಯದ ಸಂಸ್ಕಾರದಲ್ಲಿ ಇದೊಂದು ಒಳ್ಳೆಯದು ಅಂತ. ಜಾತ್ಯತೀತವನ್ನು ನಾವು ಭಾಷಣ ಮಾಡ್ತೀವಿ, ಭಾಷಣ ಮಾಡಿ ಮತ್ತೆ ಬೇರೆ ಮಾಡ್ತೀವಿ, ಬಟ್ ಅವತ್ತು ಇವತ್ತಿನ ಕಾಲಕ್ಕೆ ಅದು ನಮಗೆ ಸರಿ ಅನಿಸಿಲ್ಲ ಅಂತ ಕೆಲವರು ಎಣಿಸಿದ್ರು. ಈ ಜಾತ್ಯತೀತ ಮನೋಭಾವನೆ ದೂರ ಹೋಗೋದಕ್ಕೆ ಅದೊಂದು ಭಾಳ ವಿಶಿಷ್ಟವಾದಂಥ ಕೊಡುಗೆ ಅಂತ ನಾನು ಭಾವಿಸ್ತೀನಿ. ಎಷ್ಟೋ ಮಂದಿ ತಪ್ಪು ತಿಳ್ಕೊಂಡಾರೋ ಸರಿತು ಗೊತ್ತಿಲ್ಲ, ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಹಿಂಗೆ ಬರ್ತಾ ಬರ್ತಾ ನೋಡಿದೆ, ಕಾರ್ಡ್ ಪ್ರಿಂಟ್ ಮಾಡುವಾಗ ಜಿಲ್ಲಾಡಳಿತವರು ಇಲ್ಲೇ ಅಖಿಲ ಕರ್ನಾಟಕ ಲಿಂಗಾಯತ ಒಳಪಂಗಡಗಳ ಏಕತಾ ಸಮಿತಿ ಅಂತ ಏನಿದು, ಇದಕ್ಕೆ ಏನಾದರೂ ರೀತಿ ನೀತಿ ಇದೆ? ಬಸವಣ್ಣವ್ರಿಗೆ ಮಾತಾಡ್ತೀವಿ, ಜಾತ್ಯತೀತ ನಾಯಕ ಅಂತ ಹೇಳ್ತೀವಿ, ಮತ್ತು ಒಳಪಂಗಡಗಳು. ಈ ಒಳಪಂಗಡಗಳು ಎಲ್ಲಿಗೆ ಬಿಡ್ತೀರೋ, ಎಲ್ಲಿಗೆ ಹೋಗಿ, ಅಲ್ಲಿ ದೇಶ ದೇಶ ಹಾಳಾಗಬೇಕಾದ್ರೆ ಈ ಒಳಪಂಗಡಗಳೆಲ್ಲ ಹಾಳಾಗೋಗ್ಬೇಕು. ಇನ್ನಷ್ಟು ಅಂದ್ರೆ ನಾ ಹೇಳಿ ತಿಳಿಲಿಲ್ಲ ನಿಮಗೆ, ದೇಶ ಉದ್ಧಾರ ಆಗ್ಬೇಕಾದ್ರೆ ಹೋಗ್ಬೇಕು, ಇನ್ನಷ್ಟು ಆಗಿ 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 ಹೋಗ್ಲಿ ಅಂತ ನಾನು ಹೇಳ್ತೀನಿ. ಅದಕ್ಕೆ ನಮ್ಮ ಮಕ್ಕಳು ಕೇಳಂಗಿಲ್ಲ, ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಏನು ಬರ್ತಾರೋ ಅದಕ್ಕೆ ನಮ್ಮ ಮಾತು ಕೇಳಂಗಿಲ್ಲ, ಅವರಿಂದ ಸುಧಾರಣೆ ಆಗಲಿ ಅಂತ ತಿಳ್ಕೊಂಡು ಹೇಳ್ತೀನಿ. ಬಸವಣ್ಣವರ ಇಟ್ಟಂಥ ಮಹಾನ್ ವಿಚಾರವನ್ನು ಬಸವಣ್ಣನವರು ಆಚಾರ, ಬರೀ ವಿಚಾರ ಅಲ್ಲ, ಆಚಾರದಲ್ಲಿ ತಂದರು ಅವರು. ಅಂಥ ಒಂದು ಸಾಂಸ್ಕೃತಿಕ ನಾಯಕರನ್ನು ಇವತ್ತು ನಮ್ಮ ಕರ್ನಾಟಕದಲ್ಲಿ ಮೊಟ್ಟ ಮೊದಲಿಗೆ ನನಗನ್ನಿಸಿ ಮಾಡಿ ಭಾರತ ದೇಶದಲ್ಲಿ ಮೊಟ್ಟ ಮೊದಲಿಗೆ ನಮ್ಮ ರಾಜ್ಯ ಈ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕರಂತೇಳಿ ಬಿಂಬಿಸಿರಬೇಕು. ಮಹಾರಾಷ್ಟ್ರದಲ್ಲಿ ಫೋಟೋ ಹಾಕೋದೊಂದು ವಿಲಾಸರಾವ್ ದೇಶಮುಖ್ ಇದ್ದಾಗ ಮಾಡಿದರು, ಅದು ಈಗ ನನಗೆ ಗೊತ್ತಿಲ್ಲ ವಿಷಯ. ಒಟ್ಟಾರೆ ಇವತ್ತು ನಾವೇನು ಹೇಳ್ಬೇಕಂದ್ರೆ, ನಾವೆಲ್ಲ ಭಾಳಷ್ಟು ಮಂದಿ ನೀವೆಲ್ಲ ತಾಯಂದಿರು ಬಂದೀರಿ, ಹೆಣ್ಮಕ್ಳು ಬಂದೀರಿ. ಮನೆಯ ಮೊದಲ ಪಾಠ ಗುರು ಪಾಠಶಾಲೆ ಅಂತಾರೆ. ನೀವೇನು ಮಕ್ಕಳಿಗೆ ಬಸವಣ್ಣವ್ರ ಬಗ್ಗೆ ದಿವಸ ಪಾಠ ಮಾಡಿದ್ರಿ ಅಂದ್ರೆ ಶಿಕ್ಷಕರ ಪಾಠ ಮಾಡಿದಕ್ಕಿಂತ ನಿಮ್ಮ ಪಾಠನ ಅಲ್ಲಿ ಅವ್ರ ತಲೆಯಲ್ಲಿ ಉಳಿದು ಅದನ್ನು ಮಾಡ್ರಿ ಅಂತೇಳಿ ನಾನು ಮಾಡಬೇಕು. ಯಾರೇ ಇರಲಿ, ಈ ದೇಶಕ್ಕೆ ಕೊಡುಗೆಯನ್ನು ಕೊಟ್ಟಂಥ ಜನರ ಬಗ್ಗೆ, ದೇಶಕ್ಕೆ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಂಥ ಯಾವುದೇ ಇರಲಿ, ಅವ್ರು ಬಸವಣ್ಣವ್ರು ಇರಲಿ, ವಾಲ್ಮೀಕಿ ಇರಲಿ, ಅಂಬೇಡ್ಕರ್ ಇರಲಿ, ಯಾರೇ ಇರಲಿ, ಅಂಥ ಮಹಾನ್ ಪುರುಷರ ಒಂದು ಪರಿಚಯವನ್ನು ಮಾಡಿಕೊಡ್ಬೇಕಾದ್ರೆ ತಂದೆ ತಾಯಿಗಳ ಜವಾಬ್ದಾರಿ. ಈಗ ಏನು ಮಾಡ್ತೀವಿ ನಾವು, ಬರೀ ನಮ್ಮ ಮಕ್ಕಳಿಗೆ ನೀವು ನೂರಕ್ಕೆ ನೂರು ಮಾರ್ಕ್ ತಗೋರಿ, ಡಾಕ್ಟ್ರ್ ಆಗ್ರಿ, ಇಂಜಿನಿಯರ್ ಆಗ್ರಿ, ಏನು ಮನೆ ಮನುಷ್ಯರಾಗ್ರತ್ ನಾವು ಯಾರು ಹೇಳೋದಿಲ್ಲ. ಅದಕ್ಕೆ ಏನು ಮಾಡ್ತಾರೋ, ಒಂದು ಒಂದು ವಾಟ್ಸಪ್ದಾಗ ಬಂತು ಈಗ ನನ್ನ ಬರೋ ಮುಂದೆ ಒಂದು ಹುಡುಗಿಗೆ ತಾಯಿ ಊಟ ಮಾಡ್ಸಾತ್ತಾಳ, ಎಷ್ಟು ಸಲ ಹೇಳಬೇಕು ತಿನ್ನು ತಿನ್ನು, ತಿನ್ನಲಿಲ್ಲ ಅಂದ್ರೆ ನೋಡಿ ನಿನ್ಗೆ ಏನು ಮಾಡಲಿ ಅಂತ ತಿಳಿಯವಲ್ಲ ನನಗೆ, ನಿನ್ನ ಬ ನೀನು ಹೊರಗೆ ಹಾಕ್ಬೇಕಾಗತ್ತೆ ಅಂದು. ಆ ಹುಡುಗಿ ಹೇಳ್ತಾಳೆ, ವಾಟ್ಸಪ್ ಐತಿ, ನಾನು ದೊಡ್ಡಕ್ಕೆ ಆದ್ನ ಇದ ನೀನು ಹೊರಟತನ ಮಾತಾಡಿದ್ರೆ ದೊಡ್ಡಕ್ಕೆ ಆದ ನಂತರ ನಿನ್ನ ಓಲ್ಡೇಜ್ ಹೋಮಿಗೆ ಕಳಿಸ್ತೀನಿ ಅಂತ ಹೇಳ್ತಾಳೆ.
ನೀವು ವಿಚಾರ ಮಾಡಿ ಎಲ್ಲಿ ಬರ್ತಿದೆ, ಇವತ್ತಿನ ಮಕ್ಕಳು ಎಲ್ಲಿ ಬಂದಾರಂತ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ವಿಶ್ವಗುರು ಬಸವಣ್ಣನವರನ್ನು ಇಡೀ ನಮ್ಮ ಕರ್ನಾಟಕದ ರಾಜ್ಯದಲ್ಲಿ ಎಲ್ಲ ಕಡೆ ಈ ಕಾರ್ಯಕ್ರಮ ಮಾಡ್ತೀವಿ. ಅವರ ತತ್ವಗಳನ್ನು, ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗಬೇಕು ಅನ್ನುವಂಥ ಒಂದು ಏನು ಮೆಸೇಜನ್ನು ಇದ್ರ ಮುಖಾಂತರ ಕೊಡ್ತಾರೆ. ಅದಕ್ಕೆ ಭಾಳ ಪವಿತ್ರವಾದ ಒಂದು ಕಾರ್ಯಕ್ರಮ. ಎಲ್ಲ ನಮ್ಮ ಹಬ್ಬಗಳಲ್ಲಿ ಅತಿ ಮುಖ್ಯವಾದ ಹಬ್ಬ ಅಂತ ನಾನು ಭಾವಿಸಿದ್ದೀನಿ. ನೀವೆಲ್ಲ ಭಾಳ ಪ್ರೀತಿ, ವಿಶ್ವಾಸ, ಉತ್ಸುಕತೆಯಿಂದ ಭಾಗವಹಿಸಿರಿ. ನಿಮಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸಿ, ಬಸವಣ್ಣವರು ಸದಾ ನಿಮ್ಮ ಮೇಲೆ ಕೃಪಾ ಕೃಷ್ಣನ್ ಇಡ್ಲಿ ಅಂತ ತಿಳ್ಕೊಂಡು ಹೇಳಿ ನಿಮಗೆ ಶುಭವನ್ನು ಹಾರೈಸಿ ನನ್ನೆಲ್ಲ ಮಾತನ್ನು ಮುಗಿಸ್ತಾ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.